Happy Gauri Ganesha Chaturthi.
ನಮ್ದು ಮುಳಬಾಗಲ್ ತಾಲೂಕು ಮಲ್ನಾ.
ಏಕದಂತಾಯ ವಕ್ರತುಂಡಾಯ.
So hi hello ಎಲ್ಲರಿಗೂ ನಮಸ್ಕಾರ, welcome back to my YouTube channel. Happy Gauri Ganesha Chaturthi. ಬನ್ನಿ, ಇವತ್ತು ಏನೇನು ತಗೊಂತೀವಿ ಗಣೇಶ ಎಲ್ಲ ತೋರಿಸ್ತೀನಿ, ಹಂಗೆ ಬನ್ನಿ. ನಾನು ನಮ್ಮ ನಮ್ಮಮ್ಮ ಮತ್ತು ನಮ್ಮ ಅಪ್ಪ ಅವ್ರು ಹೋಗ್ತಾ ಇದ್ರೆ, ಬನ್ನಿ ಹಂಗೆ ಹೋಗೋಣ. ಫುಲ್ಲು ರಶ್ ಗಾಯ್ಸ್ ಇವಾಗ. ನಮ್ಮ ಅಪ್ಪ ಅವ್ರು ಹೋಗ್ತಾ ಇದಾರೆ ಇವಾಗ, ಬನ್ನಿ ನೋಡ್ಕೊಳೋಣ.
ఎన్ని కావాలా?
ಈಗ ತಾನೇ ಪೂಜೆ ಸಾಮಾನು ತಗೊಂಡು ಹೋಗ್ತಾ ಇದೀವಿ. ಇಲ್ಲಿ ನೋಡಿ ಹಿಂಗೆ ತಗೊಂಡಿದೀವಿ, ನಡೀರಿ ಹೋಗೋಣ. ಗಾಯ್ಸ್ ಹೂವು ತಗೊಂತಾ ಇದೀವಿ ಇಲ್ಲಿ ನೋಡಿ. ಎಷ್ಟನ ಹೂವು? ಎಷ್ಟ? Seventy guys, seventy. ಅಪ್ಪ ಅವರು ಗಣೇಶ ತಗೊಳಕ್ ಹೋಗ್ತಾ ಇದಾರೆ. ಎಷ್ಟಣ್ಣ ಗಣೇಶ
మున్నూట యాభై అంట. అన్నా ఇచ్చే చెప్పా మాకా.
ಕೊಡೋದೆಲ್ಲಿನ?
మున్నూరు రూపాయలు. మున్నూట యాభై చేస్తానా?
ಫೈನಲ್ ಗಣೇಶ ತಗೊಂಡಿದೀವಿ. ಇಲ್ಲಿ ನೋಡಿ ಕಟ್ತಾ ಇದಾರೆ, ಪ್ಯಾಕಿಂಗ್ ಮಾಡ್ತಾ ಇದಾರೆ ಇಲ್ಲಿ. ಸೊ ಗೈಸ್ ಇವಾಗ ಫೈನಲ್ ಗಣೇಶ ತಗೊಂಡಿದೀವಿ, ಬನ್ನಿ ಹೋಗೋಣ.
అరవై రెండునా?
ಸೊ ಫೈನಲ್ ಇವಾಗ ಹೂ ತಗೊಂತಾ ಇದಾರೆ ನಮ್ಮ ಅಪ್ಪ ಅವರು. ಅಲ್ಲಿ ತಗೊಂಡಿಲ್ಲ ಅವಾಗ್ಲೇ ತಗೊಂಡ್ರಲ್ಲ, ಅಲ್ಲಿ ತಗೊಂಡಿಲ್ಲ ಹೂವು.
ఓ నూట యాభై బన్ను నూట యాభై
ಸೊ ಗೈಸ್ ಫೈನಲಿ ತಗೊಂತಾ ಇದಾರಲ್ಲ. ಸೊ ಫೈನಲ್ ಹೂವು ಕೂಡ ತಗೊಂಡಿದೀವಿ, ಬನ್ನಿ ಹೋಗೋಣ. ಎಲೆ ಅಡಿಕೆ ತಗೊಂತಾ ಇದೀವಿ ನೋಡಿ ಇಲ್ಲಿ. ಇಲ್ಲೇ ಅಡಿಕೆ ಫ್ರೂಟ್ಸ್ ತಗೊಂತಾ ಇದೀವಿ.
ఒకటేనా?
ನಮ್ಮಪ್ಪ ಏನೋ ತಗೊಳಕ್ ಹೋಗ್ತಾ ಇದಾರೆ ಒಳಗಡೆಗೆ, ರೇಷನ್ ಅಂಗಡಿಗೆ. ಬನ್ನಿ ತಗೊಂಡು ಹೋಗೋಣ. ಸೊ ಗೈಸ್ ಎಲ್ಲ ತಗೊಂಡು ಇವಾಗ ಹೋಗ್ತಾ ತರಕಾರಿ ಏನೋ ತಗೋಬೇಕಂತ ಹೋಗ್ಬಿಟ್ಟು ತಗೊಂಡು ಬನ್ನಿ ಹೋಗೋಣ, ತಗೊಂಡು ಹೋಗೋಣ. ನೋಡಿ ನಮ್ಮ ಅಪ್ಪ ಅವ್ರು ಹೋಗ್ತಾ ಇದಾರೆ ಅಲ್ಲಿ, ಹೂವೇನೋ ಕೇಳ್ತಾ ಇದಾರೆ ನಮ್ಮಪ್ಪ. ತರಕಾರಿ ತಗೊಂಡೋಗ್ ಹೋಗ್ತಾ ಇದೀವಿ ಇಲ್ಲಿ ನೋಡಿ.
ಗೈಸ್ ಎಲ್ಲ ತಗೊಂಡು ಇವಾಗ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಬಜಾರ್ನಿಂದ ಹೋಗ್ತಾ ಇದೀವಿ ಇವಾಗ. ಬಾಳೆಹಣ್ಣು ಇದ್ ತಗೋಬೇಕಂತೆ, ತಗೊಂಡು.
ಲೈವಾ ಹಾಕು ಹಾಕು.
ಹ್ಮ್ ಮಾತಾಡಿ ಏನಾದ್ರು.
ಏನ್ ಮಾತಾಡ್ಬೇಕು? ಏನ್ ದಿನ ನಮ್ಮ ಆ, ನಮ್ದು ಮುಳ್ಬಾಗಲ್ ತಾಲೂಕು ಮಲ್ನಾಯಕನಹಳ್ಳಿ.
ಯಾವ ಊರು ನಿಮ್ದು? ಹಾ ಹಾ ಹಾ
ನನ್ನ ಹೆಸರು ಮಂಜುನಾಥ್ ಅಂತ. ಏನ್ ಈ ದಿನ ನಮ್ಮ ಮುಳ್ಬಾಗಲ್ ತಾಲೂಕಲ್ಲಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ತುಂಬಾ ಚೆನ್ನಾಗಿ ನಡೀತಾ ಇದೆ, ಆ ಶುಭಾಶಯಗಳು.
ಎಲ್ಲರಿಗೂ ಹಾ
ಅದೇ ರೀತಿ ಏನ್ ದಿನ ಜಾತ್ರೆ ಒಂಥರ ಹಬ್ಬ ಏನಾಗ್ತಿದೆ, ಹಬ್ಬದ ಪ್ರಯುಕ್ತ ನಮ್ಮ ಮುಳ್ಬಾಗಲ್ ತಾಲೂಕಲ್ಲಿ ಆ ಮನೆ ವಸ್ತುಗಳೇನೇನ್ ಬೇಕು, ದೇವ ಮತ್ತೆ ಏನು ಗಣೇಶ ನಿಲ್ಸೋದಕ್ಕೆ ಏನೇನ್ ಬೇಕು ಎಲ್ಲ ಸಾಮಗ್ರಿಗಳು, ಹೂವಾಗಿರ್ಬೋದು, ಪೂಜಾ ಸಾಮಗ್ರಿಗಳಾಗಿರ್ಬೋದು, ದೇವರಾಗಿರ್ಬೋದು, ತೆಂಗಿನಕಾಯಿಗಳು ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿ ನಡೀತಾ ಇದೆ.
ಹಾ ಆಗಿರ್ಬೋದು. ಇವತ್ತು ಹೆಂಗ್ ನಡೀತಾ ಇದೆನಾ ಇವಾಗ?
ಟೋಟಲಿ ತುಂಬಾ ಚೆನ್ನಾಗಿದೆ.
ಹಾ ಬಜಾರ್ ಹಂಗೆ?
ಬಜಾರಲ್ಲಿ ತುಂಬಾ ಒಂದು ವಹಿವಾಟು ತುಂಬಾ ಅದ್ದೂರಿಯಾಗಿ ನಡೀತಾ ಇದೆ.
ಹಾ ಹಾ ಹಾ
ಎಲ್ಲರೂ ಕೂಡ ನಮ್ಮ ಮುಳಬಾಗಲ್ ತಾಲೂಕಿನ ಜನತೆಗೆ ಪ್ರತಿಯೊಬ್ಬರು ಕೂಡ ಈ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
thank you thank you thank you ಅಣ್ಣ, thank you thank you.
ನಿಮ್ದು ಯಾವ್ದು? Live ಯಾವುದು ಅಂತ?
Virupaksha ಬರುತ್ತೆ, ಯೂಟ್ಯೂಬಲ್ಲಿ ಬರುತ್ತೆ, ಕ್ರೇಜಿ ಕಿಂಗ್ ವಂಶಿ ಅಂತ ಹೊಡೀರಿ ಬರುತ್ತೆ.
ಕ್ರೇಜಿ ಕ್ರೇಜಿ ವಂಶಿನ ನಂಬರ್.
ಹಾ ಗೈಸ್ ಹೋದ್ರು ಇವಾಗ ಬಾಳೆಹಣ್ಣು ಗಿಡ ತಗೊಂಡ್ ಬರೋಣ, ಹೋಗಿ ಬನ್ನಿ. ಸೊ ಗೈಸ್ ಫೈನಲಿ ಎಲ್ಲ ತಗೊಂಡು ಇವಾಗ ಹೋಗ್ತಾ ಇದೀವಿ. ಗಾಡಿ ಹತ್ರ ಹೋಗ್ಬಿಟ್ಟು ಸಿಗ್ತೀವಿ. Bye bye. So guys ಎಲ್ಲ ತಗೊಂಡು ಇವಾಗ ಹೋಗ್ತಾ ಇದೀವಿ. ಗೈಸ್ ಮುಲ್ಬಾಗ್ಲಲ್ಲಂತೂ ಫುಲ್ಲು ರಶ್ ಇದೆ ಇವತ್ತು. ನಾಳೆ ಹಬ್ಬ ಅಲ್ವಾ, ಫುಲ್ ರಶ್ ಇದೆ ಇವಾಗ. ಗಣೇಶಗಳು ಎಲ್ಲಿ ನೋಡಿದ್ರು ಗಣೇಶಗಳ. ಇಲ್ಲಿ ನೋಡಿಲ್ಲ, ತೋರಿಸ್ತೀನಿ ನೋಡಿ ಗಣೇಶ. ಹಂಗೆ ತೋರಿಸ್ತಾ ನೋಡಿ, ಹಂಗೆ ನೋಡಿ ಇಲ್ಲಿ ಫುಲ್ ಗಣೇಶಗಳೇ, ಎಲ್ಲ ಗಣೇಶಗಳೇ ನೋಡಿ, ಕಾಣಿಸ್ತಾ ಇದೆ ಅಲ್ವಾ ಗಣೇಶಗಳು? ಎಲ್ಲ ನೋಡಿದ್ರೇನು ಗಣೇಶ ಗಣೇಶ ಗಣೇಶ. ಬನ್ನಿ ಹೋಗೋಣ. ಗೈಸ್ ನಿಜವಾಗ್ಲೂ ಪಬ್ಲಿಕ್ ಅಲ್ಲಿ ಅಂತೂ ವಿಡಿಯೋ ಮಾಡಕ್ಕಂತೂ ನಿಜವಾಗ್ಲೂ ಭಯನೇ.
ನೋಡಿ ಗಣೇಶ.
ಫುಲ್ ರಶ್ ಗಣೇಶ ಅಂಗಡಿ ಹತ್ರ. ನೋಡ್ತಾ ಇದ್ರಲ್ಲ ದೊಡ್ಡ ದೊಡ್ಡ ಗಣೇಶಗಳು. ಸೊ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel.
ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾಧೀಶಾಯ ಗುಣಾಧೀಶಾಯ ಗುಣಪ್ರವೇಶ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
ಗಣಾಧ್ಯಕ್ಷಾಯ ಧೀಮಹಿ ಜಯ ಗುಣಚರಿತಾಯ ಗುಣಾತ್ಯಾಯ ಧೀಮಹಿ ಗುಣಾಧೀಶಾಯ ಗುಣಾಧೀಶಾಯ ಗುಣಪ್ರವೇಶ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಗಣೇಶಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ.
ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೆ ಗಾನೋಸ್ತುಕಾಯ ಗಾನಮತ್ತಾಯ ಗಾನೋಸ್ತು ಕಮನಸೆ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೆ ಗುರುವಿಕ್ರಮಾಯ ಗುಹ್ಯಪ್ರವರಾಯ ಗುಣವೇ ಗುರಗುರವೇ ಗುರುದೈತ್ಯಕಲಕ್ಷೇತ್ರೆ ಗುರು ಸರ್ವಸದಾರಾಕಾಯ
ಗಾನಚಂದ್ರಾಯ ಗುರುದೈವತಾಯ ಗುರು
ಪರಿಪ್ರಾತ್ರೆ ಗುರುಪಾಖಂಡ ಕಂಡಕಾಯ ಗೀತಸಾರಾಯ ಗೀತತತ್ವಾಯ ಗೀತಗೋತ್ರಾಯ ಧೀಮಹಿ ಗೂಢಗುಲ್ಫಾಯ ಗಂಧಮತ್ತಾಯ ಗೋಜೆ ಪ್ರವಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರಿತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ.
So thank you so much. Ganesha ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ.
ನಮಸ್ಕಾರ.
Thank you to all.
ಈ ವರ್ಷ ಗಣೇಶ ಹಬ್ಬ ಗಣೇಶ ಹಬ್ಬ ಅನ್ನೋದು ಪ್ರತಿ ವರ್ಷ ಬರುತ್ತೆ. ಆದರೆ ನಮ್ಮ ಜೀವನದಲ್ಲಿ ನಾವು ಒಳ್ಳೆಯ ಗುಣಗಳನ್ನು ಅಳವಡಿಸಿಕೊಂಡು ಮುಂದುವರಿಸಿಕೊಂಡು ಹಾಗೂ ಯಾವುದೇ ಕೆಟ್ಟ ದಾರಿಯಲ್ಲಿ ಹೋಗದೆ ಕಾಪಾಡುವುದು ನಮ್ಮ ವಿನಾಯಕ ಸ್ವಾಮಿ. ಎಲ್ಲರಿಗೂ ವಂದನೆಗಳು.
ನಮ್ಮಮ್ಮವ್ರು ಕೂಡ ಸ್ವಲ್ಪ ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ.
ఏడాదికి ఒకేతో వస్తుంది గణేషుని పండుగ. గణేషుని పండుగ అందరూ బాగా పూజలు చేస్తుంటే మళ్ళీ ఫస్ట్ విద్యార్థులకి వాళ్ళు బాగా చేయాల గణేషుని పూజ. వాళ్ళకి ఎప్పుడూ అంతే, ఆ గణేషుడు తోడుంటాడు.
ಸೊ ನಮ್ಮಮ್ಮಗೆ ಸ್ವಲ್ಪ ಕನ್ನಡ ಬರಲ್ಲ, ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊತಾ ಇದೀವಿ. ಇವಾಗ ಇವಾಗ ಕಲಿಸ್ತಾ ಇದೀವಿ. ಬಟ್ ನೆಕ್ಸ್ಟ್ ಬ್ಲಾಗಲ್ಲಿ ಮಾತಾಡ್ತಾರೆ ಕನ್ನಡ ಎಲ್ಲ. ಬಟ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಂಗೆ ಶೇರ್ ಕೂಡ ಮಾಡಿ, ಕಾಮೆಂಟ್ ಮಾಡಿ. So thank you to all friends and families.